Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಊರಿಗೆ ಹೋಗಿದ್ದೆ, ಏನೋ ಸ್ವಲ್ಪ ಕೆಲಸ ಇತ್ತು ಅಂತ. ಸೊ ಅಮ್ಮನಿಗೆ ಕಾಲ್ ಮಾಡಿದ್ದೆ. ಅಮ್ಮ ನನಗೋಸ್ಕರ ನನ್ನ ಫೇವ್ರೇಟ್ ಆಗಿರುವಂಥ ವೆಜಿಟೇಬಲ್ ಪಲಾವ್ ಮಾಡಿದರು. ಈ ಒಂದು ಪಲಾವ್ ತುಂಬಾ ಟೇಸ್ಟಿಯಾಗಿತ್ತು. ಈ ಒಂದು ಪಲಾವ್ನ ಅಮ್ಮ ಮಾಡಬೇಕಾದ್ರೆ ನಾನು ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಇದು ನಮ್ಮ ಮನೆಯ ಎಂಟ್ರೆನ್ಸ್ ಈ ರೀತಿ ಇದೆ. ಫ್ರಂಟ್ ಡೋರಲ್ಲಿ ಗಣೇಶ ಇದೆ. ಸೊ ಡೋರ್ ಓಪನ್ ಮಾಡಿದ್ರೆ ಇಲ್ಲಿ ಒಂದು ಚಿಕ್ಕದಾಗಿ ಹಾಲ್ ಈ ರೀತಿ ಇದೆ. ನೀವು ಬೇಕು ಅಂತ ಹೇಳಿದ್ರೆ ನಾನು ಹೋಮ್ ಟೂರ್ ಮಾಡ್ತೀನಿ. ನಾನೇನಾದರೂ ಮನೆಗೆ ಬರ್ತಾ ಇದ್ದೀನಿ ಅಂತ ಗೊತ್ತಾ, ನನಗೋಸ್ಕರ ಅಂತಲೇ ಒಬ್ಬರು ಕಾಯ್ತಾ ಇರ್ತಾರೆ. ನಾನು ಊರಿಗೆ ಬಂದರೆ ತುಂಬ ಖುಷಿ ಪಡ್ತಾರೆ. ಸೊ ಅವರು ಬೇರೆ ಯಾರೂ ಅಲ್ಲ, ಹಾಗೆಯೇ ಅವ್ರಿಗೆ ಬಾಳೆಹಣ್ಣು ಅಂದರೆ ತುಂಬಾ ಇಷ್ಟ. ಬಾಳೆಹಣ್ಣಾಗಿರ್ಬೋದು, ಫ್ರೂಟ್ಸ್, ಪಪ್ಪಾಯ, ಸೀಬೆಹಣ್ಣು ಕಾಯಿ ಅಂದರೆ ತುಂಬಾ ಇಷ್ಟ. ಸೊ ಅವ್ರು ಯಾರು ಅಂತ ನೋಡಬೇಕಾ? ನಮ್ಮನೆಯ ಜಿಮಿ. ನನಗೆ ತುಂಬಾ ಇಷ್ಟ ಅಂತ ಅಂದರೆ ಈ ಜಿಮಿ ನನ್ನ ಫೇವ್ರೇಟ್. ಹಾಗೆ ನಾನು ಊರಿಂದ ಬರಬೇಕಾದ್ರೆ ಅವಳು ತುಂಬಾ ಕಿರ್ಚಾಡ್ತಿರ್ತಾಳೆ, ಎಷ್ಟು ಖುಷಿ ಪಡ್ತಾಳೆ ಗೊತ್ತಾ ಅವಳು. ಹಾಗೆ ಅವಳಿಗೋಸ್ಕರ ಇಲ್ಲಿ ಬಾಳೆಹಣ್ಣು ಇಟ್ಟಿದ್ದೀನಿ ನೋಡಿ, ವಾಸನೆಗೆ ಎಷ್ಟು. ಈಗ ನಾನು ಅವಳಿಗೆ ಹೇಳ್ತೀನಿ, ಜಿಮ್ಮಿ ಬಾಳೆಹಣ್ಣು ತಿಂತೀಯ ಅಂತ. ನೋಡಿ ಅವಳು ಕಾಯ್ತಾ ಇರ್ತಾಳೆ. ನೋಡಿ, ಅವಳಿಗೆ ಹೇಳಿದ್ರೆ ಸಾಕು, ಫ್ರೂಟ್ಸ್ ಏನಾದ್ರು ಬೇಕಾ ಅಂತ ಅಂದರೆ ಕಾಯ್ತಾ ಇರ್ತಾಳೆ. ಇವಳದ್ದು ಇನ್ನೊಂದು ಏನು ಗೊತ್ತಾ, ನಮ್ಮಮ್ಮ ಏನಾದರೂ ಪಪ್ಪಾಯ ಆಗಿರ್ಬೋದು, ಮೌನ ಏನಾದರೂ ಕಟ್ ಮಾಡ್ತಾಯಿದ್ರೆ ಕಿರ್ಚ್ತಾ ಇರ್ತಾಳೆ. ಇನ್ನೂ ನಾವು ಒಂದೊಂದ್ಸಲ ಕಟ್ಟೆ ಮಾಡಿಲ್ಲ, ಜಸ್ಟ್ ತೊಳೆದ್ಬಿಟ್ಟು ಇಟ್ಟಿರ್ತಾರೆ ಅಮ್ಮ. ಆದರೂ ಅವಳಿಗೆ ಏನೋ ಗೊತ್ತಾಗ್ಬಿಡುತ್ತೆ, ಗೊತ್ತಿಲ್ಲ, ಇನ್ನೂ ಕಟ್ಟೆ ಮಾಡಿರಲ್ಲ, ಅದ್ರ ವಾಸನೆಗೆ ಗೊತ್ತಾಗ್ಬಿಡುತ್ತೆ ಇವಳಿಗೆ. ನೋಡಿ ಎಷ್ಟು ಖುಷಿ ಪಡ್ತಾಳೆ ಬಾಳೆಹಣ್ಣು ಅಂದರೆ. ಇವಳು ಇನ್ನೊಂದೇನು ಗೊತ್ತಾ, ಊಟ ಬಿಟ್ಟು ಬೇಕಾದ್ರೆ 2 ದಿನ ಇರ್ತಾಳೆ, ಆದರೆ ಫ್ರೂಟ್ಸ್ ಅಂತೂ ಬೇಕೇ ಬೇಕು ಇವಳಿಗೆ. ಫ್ರೂಟ್ಸ್ ಅಂದರೆ ಅಷ್ಟು ಇಷ್ಟ ಅವಳಿಗೆ. ಮಮ್ಮಿ ಪಪ್ಪಾಯ ಆಗಿರ್ಬೋದು, ಆ್ಯಪಲ್, ಆರೆಂಜ್ ಕೊಡ್ತಾರೆ. ಮೌನಿನ ಸೀಸನ್ ಬಂದರೆ ಮೌನೆಹಣ್ಣು, ವಾಟರ್ ಮೆಲನ್ ಕೊಡ್ತಾರೆ, ಎಲ್ಲನೂ ತಿಂತಾಳೆ. ಫ್ರೂಟ್ಸ್ ಅಂದರೆ ತುಂಬಾ ಇಷ್ಟ ಈ ನಮ್ಮ ಜಿಮ್ಮಿಗೆ. ಸೊ ಜಿಮ್ಮಿಗೆ ಹಾಕಾಯಿತು ಬಾಳೆಹಣ್ಣು, ಬಾಯ್ ಬಾಯ್ ಹೇಳಿಬಿಟ್ಟು ಈಗ ಅಮ್ಮ ಮಾಡಿರುವಂತಹ ಪಲಾವ್ ಯಾವ ರೀತಿ ಮಾಡಿದ್ರು ಅಂತ ವಿಡಿಯೋ ನೋಡಿ. ಸೊ ಇಲ್ಲಿ ಮೀಡಿಯಮ್ ಸೈಜ್ದು 4ರಿಂದ 5 ಟೊಮೆಟೊ ತೊಗೊಂಡಿದ್ದಾರೆ. ಹಾಗೆ ಆನಿಯನ್ ಮೀಡಿಯಮ್ ಸೈಜ್ದು 2 ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿ. ಇಲ್ಲಿ ಮಸಾಲೆಗೆ ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ, ಖಾರ ಜಾಸ್ತಿ ತಿನ್ನೋದಿದ್ರೆ ಒಂದು 6ರಿಂದ 7 ಹಾಕೊಳ್ಳಿ. ಹಾಗೆ ಶುಂಠಿ. ಈಗ ಒಂದು ಕುಕ್ಕರ್ಗೆ 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ.
ಇಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು ಹಾಗೆ ಜೀರಾ. ನೀವು ಕಲ್ಲು, ಸ್ಟಾರ್ ಅನಾನಸ್ ಮತ್ತು ಪಲಾವೆಲ್ಲ ಆ್ಯಡ್ ಮಾಡ್ಕೊಳ್ಬೋದು. ಸೊ ನಮ್ಮ ಮನೇಲಿ ಇರಲಿಲ್ಲ ಆವತ್ತಿನ ದಿನ, ಅದಕ್ಕೆ ಹಾಕಿಲ್ಲ. ಹಾಗೆ 2ರಿಂದ 3 ಹಸಿಮೆಣಸಿನ್ಕಾಯಿ. ಈಗ ಆನಿಯನ್ನ ಆ್ಯಡ್ ಮಾಡ್ಕೊಳ್ಳಿ. ಆನಿಯನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ. ಆನಿಯನ್ ಫ್ರೈ ಆಗ್ತಾ ಇರಲಿ. ಸೊ ಅಲ್ಲಿವರೆಗೂ ಮಸಾಲೆನ ರುಬ್ಕೊಳ್ಳೋಣ ಬನ್ನಿ. ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಪುದೀನ ಸೊಪ್ಪು, ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ರುಬ್ಕೊಳ್ಳೋಣ ಬನ್ನಿ. ಅಂದರೆ ನೈಸಾಗಿ ರುಬ್ಕೊಳ್ಬೇಡಿ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ. ಸೊ ಇಲ್ಲಿ ಆನಿಯನ್ ಎಲ್ಲ ಫ್ರೈ ಆಗಿದೆ. ಇವಾಗ ಟೊಮೆಟೊನ ಆ್ಯಡ್ ಮಾಡ್ಕೊಳ್ಳಿ. ಟೊಮೆಟೊನ ಅಷ್ಟೇ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ. ಹಾಗೆ ಇಲ್ಲಿ ಬದನೆಕಾಯಿ ತೊಗೊಂಡಿದ್ದಾರೆ, ಒಂದು 2 ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ತರಕಾರಿ ಬೀನ್ಸ್, ಕ್ಯಾರೆಟ್, ಬದನೆಕಾಯಿ ಮತ್ತು ಪುದೀನ ಸೊಪ್ಪು, ಯಾವ್ದಾದ್ರು ಕಾಳಿದ್ರೆ ಬಟಾಣಿ ಆಗಿರ್ಬೋದು, ಇಲ್ಲ ತೊಗರಿಕಾಯಿ ಆದರೂ ಹಾಗೆ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಪುದೀನ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ ಮತ್ತು ಎಲ್ಲ ತರಕಾರಿನ ಆ್ಯಡ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. 1/4 ಟೇಬಲ್ ಸ್ಪೂನ್ ಟರ್ಮರಿಕ್ ಪೌಡರ್, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ತರಕಾರಿಯಲ್ಲೇ ಬೇಯಬೇಕು. ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಒಂದು 3 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳಿ. ಇದನ್ನು ರುಬ್ಬಿದಾಗಿದೆ, ತರಿತರಿಯಾಗಿ ರುಬ್ಬಿಟ್ಕೊಂಡಿದ್ದಾರೆ, ನೈಸಾಗಿ ರುಬ್ಬಿಟ್ಕೊಳ್ಬೇಡಿ. ಇಲ್ಲಿ 1 ಗ್ಲಾಸಷ್ಟು ರೈಸ್ ತೊಗೊಂಡಿದ್ದಾರೆ. ಯಾವ ರೈಸ್ ಆದರೂ ನೀವು ಆ್ಯಡ್ ಮಾಡ್ಕೊಳ್ಬೋದು. ರೈಸ್ನ ಚೆನ್ನಾಗಿ ವಾಶ್ ಮಾಡಿ ಒಂದು 15 to 20 minutes rice ನೆನೆಸಿಡಿ. ತರಕಾರಿ ಎಲ್ಲ ಬೆಂದಿದೆ. ಇವಾಗ ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ 1 ಗ್ಲಾಸ್ ರೈಸ್ ತೊಗೊಂಡ್ರೆ 2 ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಕಸ್ತೂರಿ ಮೇಥಿ ಒಂದೆರಡು ಟೇಬಲ್ ಸ್ಪೂನ್ ಕಸ್ತೂರಿ ಮೇಥಿನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಫೈನಲ್ ಆಗಿ ಲೆಮನ್ ಜ್ಯೂಸನ್ನ 1 ಟೇಬಲ್ ಸ್ಪೂನ್ ಅಥವಾ 2 ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊಳ್ಳಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು ಕುದಿ ಬರಬೇಕು, ಆ ನಂತರ ರೈಸ್ನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನೀವು ನೋಡ್ತಾ ಇರ್ಬೋದು ಚೆನ್ನಾಗಿ ಕುದೀತಿದೆ. ಇವಾಗ ಆಲ್ರೆಡಿ ತೊಳೆದು ನೆನೆಸಿಟ್ಟಿರುವಂತಹ ಅಕ್ಕಿನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಒಂದು ಸಲ ಫೈನಲಾಗಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಇಡಿ. ಅರ್ಧದಷ್ಟು ಪ್ಲೇಟ್ನ ಕ್ಲೋಸ್ ಮಾಡಿ ಓಪನ್ ಆಗಿ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಪಲಾವ್ ರೆಡಿಯಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಅಮ್ಮ ಎಷ್ಟು ಸಿಂಪಲಾಗಿ ಹಾಗೆಯೇ ಬೇಗನೆ ಮಾಡಿದ್ರು. ಜಾಸ್ತಿ ಮಸಾಲೆನ ಆ್ಯಡ್ ಮಾಡಿಲ್ಲ ಅಮ್ಮ. ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆ, ಬೇಗ ಸರ್ವ್ ಮಾಡ್ಕೊಬಿಡ್ತೀನಿ ನನ್ನ ತಟ್ಟೆಗೆ. ಅಮ್ಮ ಮಾಡಿರುವಂಥ ಪಲಾವ್ ನಾವು ಮಾಡೋದಕ್ಕಿಂತ ಅಮ್ಮನ ಕೈಲಿ ರುಚಿ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಪಲಾವ್ ಎಲ್ಲ ತಿಂದಾದಮೇಲೆ ಸ್ವಲ್ಪ ಕೆಲಸ ಆಯಿತು. ಕೆಲಸ ಮುಗಿಸ್ಕೊಂಡು ಅಮ್ಮನಿಗೇನೋ ಸ್ವಲ್ಪ ಬ್ಲೌಸ್ ಪೀಸ್ ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಒಂದು ಶಾಪ್ಗೆ ಬಂದಿದ್ವಿ. ಅಲ್ಲಿ ಕೆಲವೊಂದು ಹೊಸ ಡಿಸೈನ್ ಬ್ಲೌಸ್ ಪೀಸ್ ಎಲ್ಲ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಅಲ್ಲಿ ಒಂದು 3 ಬ್ಲೌಸ್ ಪೀಸ್ನ ತೊಗೊಂಡು ಬಂದ್ವಿ. ನೋಡ್ತಾ ಇರ್ಬೋದು, ತುಂಬ ವೆರೈಟಿ ಬ್ಲೌಸ್ ಪೀಸ್ ಇದೆ. ಇವತ್ತಿನ ಒಂದು ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.